ಅವರು ಅದಕ್ಕೆ ಹೇಳ್ತೇನೆ, ಅವರು ಬುದ್ಧಿವಂತರು, ವಿದ್ಯಾವಂತರಲ್ಲ ಅಂದ್ರೆ ಅಂತ ಬುದ್ಧಿವಂತರು ನಮ್ಮ ಯುವ ಶಕ್ತಿಯಲ್ಲಿ ಇದ್ದಾರೆ, ಇಲ್ಲದಂಗೆ ಯಾರು ಇಲ್ಲ. ನಾವು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಏನಾಯ್ತು ಅಂದ್ರೆ, ಸೈನ್ಸಿಸ್ಟ್ ಅಬ್ದುಲ್ ಕಲಾಂ ಅವರ ಜೊತೆಯಲ್ಲಿ ವರ್ಕ್ ಮಾಡಿದಂತ ಒಬ್ಬ ವ್ಯಕ್ತಿ 80 ವರ್ಷ ಕಳೆದ ಮೇಲೆ ಸನ್ಯಾಸಿ ದೀಕ್ಷೆ ತಗೊಂಡಿದ್ದಾರೆ. ನನಗೆ ತುಂಬಾ ಆಶ್ಚರ್ಯ ಆಯ್ತು ಅವ್ರ ಜೊತೆಯಲ್ಲಿ ಕೂತ್ಕೊಂಡಾಗ. ಅವರು 80 ವರ್ಷ ಕಳೆದ ಮೇಲೆ ಒಬ್ಬ ಸೈನ್ಸಿಸ್ಟ್, ಮೋದಿಯವರ ಜೊತೆಯಲ್ಲಿ ಸೈನ್ಸಿಸ್ಟ್ ಕೆಲಸ ಮಾಡಿದಂತ ವ್ಯಕ್ತಿ ಅವ್ರು ಸನ್ಯಾಸಿ ದೀಕ್ಷೆ ತಗೊಂಡಿದ್ದಾರೆ. ಅವರಿಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಅವರೆಲ್ಲರಿದ್ರು ಸಹಿತ ಅವ್ರು ಯಾರು ಬೇಡ ಅಂತೇಳಿ ಕಾವಿ ಬಟ್ಟೆ ಹಾಕೊಂಡು ಒಂದು ಸನ್ಯಾಸಾಶ್ರಮಕ್ಕೆ ಬಂದು ಒಂದು ಆಶ್ರಮದಲ್ಲಿ ಇದ್ದಾರೆ. ಅವರಿಂದ ದೇಶ ವಿದೇಶಗಳಿಂದ ಭಕ್ತರು ಬರ್ತಾರೆ. ಮೊನ್ನೆ ಅವರು ನಾವು ಹೋದಂತ ಸಂದರ್ಭದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನನ್ನ ಅವ್ರು ಇನ್ವೈಟ್ ಕಾರ್ಯಕ್ರಮ ಕರೆದಿದ್ರು, ಅಲ್ಲಿ ಹೋಗಿದ್ದೆ. ಹೋದಾಗ ಇಷ್ಟು ಖುಷಿ ಆಯ್ತು. ಅವ್ರು ಹೇಳ್ತಾರೆ, 100 ವರ್ಷ ಅವ್ರಿಗೆ ಆಗಿದೆ, ಮೆತ್ತಗಾಗಿದೆ ಅಂತ ಕೈಯಲ್ಲಿ ಇಟ್ಕೊಂಡು ಯಾರಾದ್ರೂ ಇಟ್ಕೊಳಕ್ ಹೋದ್ರೆ ನಾನು ಮೆತ್ತಗೆ ಮಾಡ್ಬಿಟ್ರ, ನಾನು ಅಲ್ಲಿ ಹೆಂಗ್ ಕಾಣ್ತೀನಿ? ನನಗೆ ಇಳಿಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ನಾನು ಅಷ್ಟು ಮೆತ್ತಗಾಗಿದ್ದೀನ? ಸ್ವಲ್ಪ ಬಿದ್ದು ಪೆಟ್ಟಾಗಿದೆ ಅಷ್ಟೇ. ನಾನು ಇನ್ನೂ ದಕ್ಷಿಣ ಇದ್ದೀನಿ, ನಾನು ಇನ್ನೂ ಬೇಕಾದಷ್ಟು ಮಾಡಬಲ್ಲೆ. ಎಷ್ಟು ಉತ್ಸಾಹ, ಅದೆಷ್ಟು ಹುಮ್ಮಸ್ಸು. ಕಾರಣ ಏನು ಅಂತ ಹೇಳಿದ್ರೆ, ಅವ್ರು ಕೊನೆ ಒಂದು ಮಾತು ಹೇಳಿದ್ರು, ನಾನು ಮೋದಿಯ ಜೊತೆ ವರ್ಕ್ ಮಾಡಿದ್ದೀನಿ ಸ್ವಾಮೀಜಿ ಅಂತ. ನೋಡಿ, ಆ ಹೆಮ್ಮೆ ಎಷ್ಟಿದೆ, ನಾನು ಮೋದಿಯವ್ರ ಜೊತೆಯಲ್ಲಿ ವರ್ಕ್ ಮಾಡಿದ್ದೀನಿ. ಅದೆಲ್ಲಕ್ಕಿಂತಲೂ ಸಹಿತ ಒಂದು ನಮ್ಮ ಗಮನದಲ್ಲಿ ಇಟ್ಕೋಬೇಕಾದ್ರು, ನಾವೆಲ್ಲರೂ ಸಹಿತ ವೀರ ಯೋಧರನ್ನ ಗುರುಪಾದಪ್ಪ ಅವರು ಹೇಳಿದ್ರು ಈಗ ತಾನೆ, ನಾವು ಜೈ ಜವಾನ್, ದೇಶ ರಕ್ಷಕ, ಹಾಗೆ ಅನ್ನ ಕೊಡುವ ದಾತ ರೈತ, ಇವರಿಲ್ಲ ಅಂತ ಹೇಳಿದ್ರೆ ಏನು ನಡೆಯೋದಿಲ್ಲ. ಅದೆಲ್ಲರಿಗೂ ಗೊತ್ತೈತಿ. ಆದರೆ ರೈತರಾಗಿ ಇವತ್ತು ಇಲ್ಲಿ ಇರ್ಲಿಕ್ಕೆ ಯಾರಾದ್ರೂ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಚೊಳಚಗುಡ್ಡದಲ್ಲಿ ಎಷ್ಟು ಜನ ರೈತರಿದ್ದಾರೆ ಅನ್ನೋದಕ್ಕಿಂತಲೂ ಎಷ್ಟು ಜನ ಬೆಂಗಳೂರಲ್ಲಿ ಉದ್ಯೋಗ ಹರ್ಸ್ಕೊಂಡು ಹೋಗಿದ್ದಾರೆ ಅಂತ ಯೋಚನೆ ಮಾಡ್ಬೇಕು ಈಗ. ಹೌದಾ? ಹೌದಾ ಇಲ್ಲ? ಇರೋರೆಲ್ಲ ಹಳ್ಳಿ ಗ್ರಾಮಾಂತರ ಪ್ರದೇಶಗಳಲ್ಲಿ ವಯೋವೃದ್ಧ ರೈತರುಗಳು ಉಳಿದಿದ್ದಾರೆ. ಇನ್ನು ಯುವಕರೆಲ್ಲರೂ ಸಹಿತ ಹೊರಗೆ ಹೋಗ್ತಾ ಇದ್ದಾರೆ, ವಲಸೆ ಹೋಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ರೈತರಿಗೆ ಅಷ್ಟು ಸಪೋರ್ಟ್ ಇಲ್ಲ ಅಷ್ಟೇ. ಅದೇನಾದ್ರೂ ಒಂದು ಸರ್ಕಾರ ಆ ಕಡೆ ಗಮನ ಕೊಟ್ಟು ಎಲ್ಲ ಸರ್ಕಾರ ಕೊಟ್ಟಿರೋ ಸವಲತ್ತುಗಳು ರೈತರಿಗೆ ಬಳಸ್ಕೊಂಡ್ರೆ, ಸರ್ಕಾರ ಮಧ್ಯವರ್ತಿಗಳು ನುಂಗ್ಲಾರ್ದಂಗೆ ರೈತರಿಗೆ ಅದೇನಾದ್ರು ಬಂತು ಅಂತ ಹೇಳಿದ್ರೆ, ಅವರು ವಾಸ್ತವವಾಗಿ ರೈತ ಅನ್ನ ಕೊಡೋ ದಣಿ ಯಾವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ರೈತನಾಗೆ ಉಳಿತಾನೆ. ಅದೆಲ್ಲ ನುಂಗಿ
ಇರಬೇಕಾಗಿರ್ತಕ್ಕಂತಹ ಯಜಮಾನ ಇಲ್ಲ ಅಂದ್ರೆ ಅವು ಯಾವ ಕೂಡ ತೃಣಕ್ಕೆ ಸಮಾನ ಅನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಒಂದು ಗೃಹಸ್ಥಾಶ್ರಮದಲ್ಲಿ ಸತಿಪತಿಗಳು ಅವರು ಒಂದಾಗಿ ಚಂದಾಗಿ ಇದ್ರೇನೆ ಆ ಬದುಕಿಗೆ ಅವರು ಖಾರ ರೊಟ್ಟಿ ತಿಂದ್ರೂ ಕೂಡ ಏನಂತಲ್ಲ, ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಒಪ್ಪಿಕೊಂಡಿದ್ರೆ ಅದಕ್ಕೆ ಬಹಳ ವಿಶೇಷವಾದ ಒಂದು ಮೆರುಗು ಬರ್ತದ. ಆದ್ರೆ ಆ ತಾಯಿಯ ದುರ್ದೈವ, ನಮ್ಮ ದೇಶದ ದುರ್ದೈವ ಇರಲಿ, ಅದನ್ನ ತಪ್ಪಿಸ್ಲಕ್ಕೆ ಯಾರಿಗೂ ಕೂಡ ಆಗುವುದಿಲ್ಲ. ಆದರೂ ಕೂಡ ಆ ತಾಯಿ ಅವರ ಸ್ಮರಣೆಯೊಳಗ ಎರಡು ಮಕ್ಕಳೊಂದಿಗೆ ತನ್ನ ಜೀವನವನ್ನು ಕಳೀತಾ ಇದ್ದಾರೆ. ಅವರ ಭವಿಷ್ಯದ ಜೀವನ ಇನ್ನಷ್ಟು ಉಜ್ವಲವಾಗಲಿ, ಅವರ ಜೀವನ ಮತ್ತಷ್ಟು ಸುಖಮಯವಾಗಿ ಸಾಗಲಿ. ಯೋಧರಾಗಿರ್ತಕ್ಕಂಥ, ಮಡಿದಿರ್ತಕ್ಕಂಥ ಎಲ್ಲ ಯೋಧರಿಗೆ ಮತ್ತೊಮ್ಮೆ ಚಿರಶಾಂತಿಯನ್ನ ನನ್ನ ವೈಯಕ್ತಿಕವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಳಗದ ಪರವಾಗಿ ಅವರ ಆತ್ಮಕ್ಕೆ ಮತ್ತೊಂದು ಸಾರಿ ಶಾಂತಿಯನ್ನ, ಚಿರಶಾಂತಿಯನ್ನ ಕೋರಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಶಿವ.
ಈಗ ತಾನೇ ತಮ್ಮ ಅಮೃತವಾದಂತಹ ಆಶೀರ್ವಚನವನ್ನು ನೀಡಿದಂತಹ ಶ್ರೀ ಪರಮ ಪೂಜ್ಯ ಷಟಸ್ಥಲ ಬ್ರಹ್ಮ ಜಗಸಿದ್ದೇಶ್ವರ.